ಏ ನಮ್ಮ ಮನೆ ಮುಂದೆ ಯಾಕ?
ಯಾಕೋ ನನ್ನ ಮನಿ ಮುಂದೆ ಯಾಕ?
ನೀ ಯಾಕೆ ನಮ್ಮ ಮನೆ ಮುಂದೆ?
ನೀ ಯಾಕ ನನ್ನ ಮನಿ ಮುಂದ?
ತಗೋ ನಿನ್ನ ಕಸ ಹೋಗತ್ತಾಗ.
ಏ ನನ್ನ ಮನಿ ಇಲ್ಲಿ ಐತಿ. ಏ ನಮ್ಮ ಮನಿ ಕಡೆ ಯಾಕ ನಿಂದ?
ನಿಮ್ಮ ನಮ್ಮ ಮನೆ ಐತೆ ಆಯ್ತಾ? ನಡಿಯ ತಗೋ ತಗೋ
ಏ ನಮ್ಮ ಮನಿ ಇಲ್ಲಿ ಐತಿ. ಈಕ ಹಿಂಗ್ ಮಾಡಕ್ ಹೋಗ್ಬಾರ್ದು ನೀ, ಮತ್ತ ಬಡಿಸ್ಕೊತಿ ನೋಡು ಮತ್ತ.
ಆಗ.
ಏ ಅಕ್ಕ!
ಏ ನಮ್ಮ ಮನೆ ಐತಲ್ಲಿ ನೋಡಲಿ, ಪಾಲ ನೋಡಲಿ, ನೋಡ್ ಪಾಲ.
ಏ ನನ್ನ ಮನಿ ಇಲ್ಲಿ ಐತಿ, ನನ್ನ ಮನಿ ಅಲ್ಲಿ ಐತಿ, ಇಲ್ಲಿ ಹೆಂಗ್ ಬರ್ತೈತಿ?
ಹಾ ನನ್ನ ಗಂಡನ್ ಜುನೂನ್ ಕರ್ದಂದ್ರೆ ನಿನ್ ಜುನ್ ಅನಸ್ತಾ ನೋಡ.
ನಮ್ಮ ಮಾವ ಬಂದಂದ್ರ ನಿನ್ನ ಹಿಂಗ ಮಾಡ್ತಾನ.
ಹಿಂಗ್ ಮಾಡ್ದಾನ ನೀನ.
ಹಾ ಏ ಹೋಗ ನೀ ದುಸ ದುಸ ಆಟ ಆಡ್ತೀಯಲ್ಲ.
ತಗೋ ತಗೋ ನೀನ್ ತಗೋ ತಗೋ.
ಏ ಯಾವಾಗಿಲ್ಲ ಐತಿ ಮತ್.
ಏ ಜಾಗ ಚಿಪ್ಡಿ ಜಾ ತುದಿ ಕ್ಯಾ ಆತಿ ನೋಡ ನೋಡ.
ಏ ಚಿಪ್ಪಾಡಿ ಹೋಗ, ನನ್ನ ಮನಿ ಇಲ್ಲಿ ಐತಿ, ನಿನ್ ಕಸ ಇಲ್ಲಿ ಯಾಕೆ ಬರ್ತೈತಿ?
ಎಲ್ಲಿ ಎಲ್ಲಿ ಮನಿ? ಗಿಡ್ಡಿ ಗಿಡ್ಡಿ ನಾ ಹಾಕಕಿ ನೋಡ ಗಿಡ್ಡಿ
ಏ ನನಗ ಗಿಡ್ಡಿ ಅಂತೇನ್ಲೇ ಪಡ್ಡಿ.
ಗಿಡ್ಡಿ ಗಿಡ್ಡಿ ನಮ್ ಜುನೂನು ತಡ್ಡಿನಿ.
ಏ ನನಗ ಗಿಡ್ಡಿ.
ನೋಡಿಲಿ ಕಸ ನೋಡ, ಕಸ ನೋಡ ನೋಡ ಇಲ್ಲಿ.
ಏ ಹಗ ಚಿಪ್ಪಾಡಿ ನನ್ನ ಬಾರ್ದು, ನನ್ನ ಮನೆ ಮುಂದೆ ಎಲ್ಲ ಕಸ ಎಡತಾಳು, ಯಾರ ಕಾಪಾಡ್ರಿ.
ಏ ಎದಕ್ ಆಯ್ತಿ? ಹಾ ಬರ್ತಾಳೆ.
ಅಯ್ಯೋ ನಾನು ಕುತ್ತಿಗೆ ಕಾಪಾಡ್ರಿ, ಯಾರು ಬಂದ್ರು
ಏನ್ ಹಾಕೈತಿ?
ನನ್ನ ಕುತ್ತಿಗೆ ಸಾತಾಳು ಅಪ್ಪ. ಕಸ ದುಗ್ಸಾಕತ್ತಾಳ ಯವ್ವ, ನನ್ನ ಕುತ್ತಿಗೆ ಹೆಚ್ಚಿಕೇಳ, ನನ್ನ ಕುತ್ತಿಗೆ ಹೆಚ್ಚಿಕೆ ಯವ್ವ.
ಏನಾಯ್ತ?
ಕಾಸ ಒಕ್ಕ ಈಗ ಚಿಪ್ಪ ನಡ್ಸು ನನ್ನ ಬಡದ್ವಾಳ.
ಯಾರ
ಕುತ್ತಿಗೆ ಹೆಚ್ಚಿಗೆ ಈಚೆ ಕಡೆ ಬಾಬಿ
ಏನ್ ಮಾಡಿಲ್ಲ?
ಬರೀ ನನ್ನ ಮನೆ ಮುಂದೆ ಕಸ ದುಗಿಸ್ತಾಳ ಯವ್ವ. ಸಾಕಾಗೋಗೈತೆ ಕಾಸವಕ್ಕ. ಉಗುಳ್ಬೇಡ ಯಕ್ಕ, ಇದೇ ಈಗ ಕಸ ಹುಡುಗಿನೇ.
ಇಕ್ಕಿ ನನ್ ಕುತ್ತಿಗೆ ಚಲ.
ಯವ್ವ ಹೂನು ಯವ್ವ.
ಏ ಜೈಬೂನಿ, ಯಾಕೆ ನೀನು ಮಾಡ್ತೀನಿ ಮಾಡ್ತೀನಿ
ನೋಡವ್ವ ಕುಂತಾಳ ಹಂಗ ನೋಡ ಯವ್ವ. ಕಾಸವಕ್ಕ ಈಕೆ ಚಿಪ್ಪ ನಡ್ಸು ನೋಡ ಯವ್ವ, ಕುಂತಾಳ ಹಂಗ ನೋಡ ಯವ್ವ ಈಕೆ.
ಸುಮ್ಮನೆ. ಏನ್ ಮಾಡಿದೆ ನೋಡುವ ನೋಡುವ, ನಾವು ಮಾತಾಡ್ತೀನಿ ಇಲ್ಲಿ ಒಣ್ಣೆ ಅಂತಂದ್ರೆ ಚಿಪ್ಪಾಡಿ ಹಚ್ಚೋಕೈತೆ, ಜಗಳ ಮಾಡಬಾರ್ದು.
नहीं जी भाभी, मैं क्या नहीं बोली उसे। हाँ जी, ये इन्हें कहूँ करती थी मुझे
ಯಾಕ ಈಗ ಬರೀ ಚಿಪ್ಪ ನಡ್ಸು ನಂಗ ಮಾಡ್ತಾಳ ಆಕೆ.
ಏ ಸುಮ್ಮನೆ ಏನು ಈಗ ನೋಡು, ನಮ್ಮ ಬೇರೆದವ್ರು ನೋಡಿರ ಅಂದ್ರೆ ನಮ್ಮ ಬಗ್ಗೆ ಆಡ್ಕೊಂತಾರ.
ಆಕಿ ಮಾಡ್ತಾಳ್ರಿ.
ಏನು ಏನೇ ಇದ್ರು ನಾವು ಗುಪ್ತಾಗಿ ನಮ್ಮ ಕಟ್ಟೆ ಮುಗಿಸ್ಕೋಬೇಕು. ಹ್ಞೂ ಬಾ, ನಮ್ಮ ಕಟ್ಟಿ ಹೋಗಿ ಮಾತಾಡೋಣ.
ಬಾಯ ಈಕಿ ಬ್ಯಾಡ ಯಾಕೆ ಈಕೆ
ಹ್ಞೂ ಬಾ.
ये कि मेरे पास ना कोई नहीं, उधर बाजू डालो उसे।
ಹ್ಞೂ ಬಾ.
ನೋಡಕ್ಕ, ಹಿಂಗ ಮಾಡ್ತಾಳ ನೋಡಕ್ಕ ಈಕಿ ಬರೀ.
ಇಲ್ಲಿ ಓಣ್ಯಾನ್ ತಗೊಂಡಲ್ಲೇ ಭಾಳ ಮಂದಿ ಆಡ್ಕೊಳ್ಳೋರು ಇರ್ತಾರೆ. ಆಕೆ ಹಂಗದಾಳು, ಈಕೆ ಹಿಂಗದಾಳು, ಬಾಬಿ ಹಂಗೆ ಮಾತಾಳು, ಆಕೆ ಈಕಿ ಮೇಲೆ ಕೂಡ್ಲು, ಕಾಶೋ ನಿಮ್ಮಲ್ಲಿ ಕೂಡ್ಲನ್ನ ಆಕೆ ಹಂಗೆ ಮಾತಾಡ್ತಾಳೆ ಹಿಂಗೆ ಮಾತಾಡ್ತಾಳೆ ಅಂತೇಳಿ
ಯಾಕ ನನ್ನ ಮುಂದೆ ಬಾಳ ಜಗಳ ಇಕ್ಕಿದ್ ಬರೀ.
ಹಂಗೆಲ್ಲ ಜಗಳ ಮಾಡ್ಕೊ ತಗೋಬಾರ್ದು.
ಕಾಶವಕ್ಕ ಈಕೇನ ಯವ್ವ ಚಿಪ್ಪ ನಡ್ಸು ಬರೀ ಹೊಲಸ ಹೊಲಸ ಮಾತಾಡ್ತಾಳ.
तू तो क्या गया छिना
ಏ ಮನುಷ್ಯನ್ ಹೊಲಸು ನೋಡ ಯಾಕ ಹೆಂಗ್ ಹೊಲಸ ಹೊಲಸ ಮಾತಾಡ್ತಾಳ.
ಏ ಏ ಸುಮ್ಕ್ರೆ, ನೀ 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 ನಿನ್ನ ಬಾಯಾಗೇನು ಬಾಯಿ ತಗ್ರ ಬದ ಹಡ್ಸು ಗಿಡ್ಸು ಎಲ್ಲ ಮಾತಾಡ್ತಾರಣ್ಣ.
ಯವ್ವ ನಾ ಹೆಂಗ್ ಮಾತಾಡಿನ ಯಾಕ?
ಹಾ ನಿಂದೇನು ಬಾಯಿ ಸುದ್ದಿಲ್ಲ ತಗೋ, ಪಾಪ ಆಕಿಗೆ ಮಾತಾಡ್ತಾಳೆ ಈಕಿ, ಬಾಬಿ ಚಲೋ ಐತದ.
ನೋಡ ಹಾ ಆಕೆ ಬೇಕು ನಿಂಗು.
ಹಾ ಸುಮ್ ಕುಂಡ್ರು ಬರ್ರಿ, ನಿಮ್ಮ ಹಿಂಬಲ್ ಕೂಡ ನಾ ದೊಡ್ಡ ಹಾರಾಡಕತ್ತೀನಿ ನಾ ಇಲ್ಲಿ.
ಹಾ ಹಂಗ್ಯಾಕ್ ಮಾಡ್ತೇವ್ವ? ಹ್ಮ್ ನೋಡುವ ಆಕೆ ಬೇಕಾದ್ ನಾನು ಹಿಂಗ ಮಾಡಿ ನಾನು ಹಿಂಗ ರೊಟ್ಟಿ ಪಲ್ಯ ಬಿಟ್ಟು ಕೊಟ್ಟಿದ್ ನಾನು ಮರ್ತ ಬಿಟ್ಟಲ್ಲ.
ಹ್ಮ್
ಆವ ನಾನು ಕೊಟ್ಟೇನೆ.
ನೀ ನೀ ಕೊಟ್ಟಿದ್ ಬಿಡ, ಇದಲ್ಲಿ ಜಿಪ್ಪಣ ಅದೇ ನೀ ನೀ ಎಲ್ಲಿ ಕೊಡ್ಬೇಕು?
ನೀ ಜಿಪನದ್ಯಾ ಬಿಡಿ.
ನೀ ಜಿಪ್ಪಣ ಅದೇ ಏ ನನಗೆ ಯಾಕೆ ಮತ್ತ?
ಏ ಸುಮ್ ಕುಂಡ್ರ, ಹಂಗೆಲ್ಲ ಗುದ್ದಾಡ್ಕೋತ ಕುಂಡ್ರು ಹೊಲಸು ಹೊಲಸು.
ಹೋಲಿಸಿ
ಸುಮ್ನೆ ಬಾಯ್ ಮುಚ್ಚ.
ಸಕ್ರೆ ಕೊಡುವ.
ಹಾ ಬಾರ ಬಾ ಬಾ, ಸಕ್ಕರೆ ಕೊಡ್ತೀನಿ ನಿನ್ಗೆ, ಬೆಲ್ಲ ಕೊಡ್ತೀನಿ ನಿನ್ಗೆ, ಅಕ್ಕಿ ಕೊಡ್ತೀನಿ ಬಾ.
ಏ ಹಂಗ್ಯಾಕ್ ಮಾಡತ್ತೇವ?
ಹಂಗ್ಯಾಕ್ ಮಾಡ್ತಿ ಅಂದ್ರೆ ನೀವು ಇವ್ರಿಗೆ ಇವ್ರಿಗೆ ಹತ್ತೈತಿ ಈಕಿ ಸಕ್ಕರೆ ಕೊಡ, ಯಾಕ ಸಕ್ಕರೆ ಕೊಡೋದ್ ಮೊದ್ಲ.
ನೀ ಬಿ ಪಿ ತಗೋಬೇಡವ್ವ, ಮತ್ತ ಶಟ್ದಿ
ಹಾ ಏನ್ ಶೆಟ್ಟಿ ತಾರು ಬರೀ ರೇಷನ್ ತೊಗೊಂಡು ಹಾಕ ಬರ್ಲಿಕ್ಕೆ ಮಂದಿ ಮನೆಗೆ.
ನೋಡೇವ, ಹಂಗ್ಯಾಕ್ ಮಾಡ್ತೀವ ಅಂತ.
ಹಾ ಏನ್ ಕೊಡ್ತಾರ ನಿನಗ ಕೊಡ್ರ.
ಏನಾಗೈತಿ?
ಹಾ ಈಕಿ ಆಗಲೇ ಈಕಿ ಇವ್ರ ಮನೆಗೆ ಕಸ ಗುಡ್ಸಿಲ್ಲ ಅಂತ
ಆವಾ ನಾ ಏನ್ ಮಾಡೀನಂದ್ರ ಈಕಿನ ಮನಿ ಮುಂದ್ ಕಸ ಹುಡುಗಿಲ್ಲ.
ಯಾಕ ಬರೇ ನನ್ನ ಮನೆ ಮುಂದೆ ಕಸ ತುಗಿಸ್ತಾಳಿಕೆ.
ಏ ಬಾಬಿ, ನೀ ಯಾಕ ದುಡ್ತಿ?
नहीं गे भाभी, इन्हें क्यों ढकली में घर पास
ಯಪ್ಪ ಇಸ್ಕಿ ಇಸ್ಕಿ ನನ್ನ ಆಗಲೇ
ಹೌದಾ ಬಾಬಿ?
ಇಲ್ಲ ಭಾಬಿ, ಅಲ್ಲಿ ಕೇಳು ಭಾಬಿ,
ಉಳಿದಿದ್ದೇವ.
ಬರೀ ಅಳುದ ಮಾಡ್ತಾಳೆ ಈಕಿ ಎಲ್ಲದಕ್ಕೂ. ಹಾ
ಯವ್ವ, ನಾ ಏನ್ ಎತ್ತಿಲ್ಲ, ಈ ಕೆಲಸ ನಾನು ಬರೇ
ಸುಮ್
क्या बोलती है तू? मैं कहीं छूटे बाता बोलती है.
ನೀ ಕೈ ಮಾಡಕ್ ಹೋಗ್ಬೇಡ.
ಏ ಏ ಅವ ಸೌಂಡ್ ಬಿಡಾಕ್ ಬಂದಿದ್ದಲ್ಲ ಅವ ಅವು
हाँ हाँ हाँ
ಹಾ, ಕಂಟು
ಆ ಇಬ್ರು ಗಂಡ ಹೆಂಡ್ತಿ.
ಕಂಟು ದೀಪ
ಕಂಟು.
ಹಾ ಹಾ ಹಾ
ಹಾ
ಬಾಲುಷಾ ಅವ್ರ ಮಗ.
ಬಾಲುಷ ಅವ್ರ ಮನಿ ನಿನ್ನೆ ತುಡುಗಾಗ್ಯದ.
ಹಾ
ಅವ
ಅದಕ್ಕ ಖಾಲಿ ಮಾಡ್ಕೊಂಡು ಹೋಗ್ಯಾರ ಅವ್ರ.
ಹ್ಮ್ ನಾಲ್ಕು ಮಂದಿ ಇದ್ದು ಅಂತ ಬಾವಾಗಳು
ಯವ್ವ, ನಿಮ್ಮ ಯವ್ವ ನಿಂದ ಊರ್ ಬಾಗಲ ಮತ್ತೆ ಒಬ್ಬ ಒಳಗ್ ತಗೋಬೇಕಿತ್ಲ.
ಒಳಗೆ ಹಾಕೊಂಡಿನಿ, ಅದು ಹುಡುಕಾಡಕತ್ತದ.
ಹ್ಮ್ ಅಲ್ಲಿ ಏನಾರ ಬಂಗಾರ ಏನ್ರ ಸಿಕ್ತೆ?
ಏನು ಬಂಗಾರ ಸಿಗ್ತದ, ದೊಡ್ಡ ಗವಿ ಐತದು.
ಹ್ಮ್ ಅವ್ವಾ
ದೊಡ್ಡ ಗರೀಬ್ ಯಾವಾಗ
ಹ್ಮ್ ದೊಡ್ಡ ಗವಿ ಅದು. ಆ ಗವಿಯಿಂದ ಹೊರಗೆ ಬರಕ ಬಾಗಲ ಹುಡುಕಾಡಕತ್ತೈತಿ, ಬಾಗಲ ಸಿಗ್ವತ್ತದಕ್ಕ ಇನ್ನೂ ಇಲ್ಲ.
ಅಂತ.
ಇಲ್ಲೇ ಐತಲ್ಲ ಬಾಬಿ.
ಏನ್
ಇಲ್ಲ ಬಾಬಿ, ಆಕಿನ ಹೆಸರು ಏನೋ ಐತ್ಲಾ?
ಅದ ಆಕೆ ಹೆಸರಲ್ಲ, ಅವನ ಹೆಸರು ನಂದು ನಾ ಸ ಸ ಸ ಸ ಹಾ ತಂಬಾಕ್ ಸಮದ.
ಸ ಹಾ ಸ ಸ ಸಮದ. ಹಾ
ವಾ
ಹೌದ್ ನೋಡವ್ವ, ಅವ ಅವ ಬಾಳ ಆಕಿನ ಒಮ್ಮೆ ಹಿಡಿದ ಒಳಗ ಹೊಡಿಬೇಕಾಕಿ.
ನೀನ್ ನೋಡಿ ಏನ ಅವ್ರನ್ನೆಲ್ಲ?
ಯವ್ವ, ಬಾಳ ಹಲ್ಕಟ್ ನಾಟಿ ಅದಾನವ.
ನಾನು ಅವ್ವ ನೋಡಾತಿನ್ಯ, ಮೊನ್ನೆ ನಿಂತಿದ್ದ ಹಿಂಗ ತಿಕ್ಕಾತಿದ್ದ ಅವಂಗ ನೋಡ್ನ್ಯಾ, ನಾ ಏನೋ ತರಾಕ್ ಹೋಗಿನಿ ಅವಾಗ ನೋಡ್ನ್ಯಾ ಹೊಂಟಿದ್ದ ಅವ. ಅವ ಇನ್ನೋ ಮೂರ್ ಮಂದಿ ಯಾರೋ ಇದ್ರ, ಅವ್ರ ಹೆಸರು ಜ ಜಾವಿದ್ದಿಂದ ಒಬ್ಬ ಇದ್ದ, ಜಾವಿದ್ ಅಂದ ದಮ್ಮಂಗಿದ್ದ ಅವ ಒಬ್ಬ.
ಹಾ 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 ತಮ್ಮಂಗೆ.
ಇನ್ನ ಇಬ್ರು ಮಂದಿ ಇದ್ರ, ಇಬ್ರು ಮಂದಿ ಯಾರಿದ್ರು?
ಹಾ
ಇನ್ನೋ ಇಬ್ರು ಮಂದಿ ನೋಡಿಲ್ಲ
ಅವ ಇವ ಯವ್ವ ಇದು ಮುರುಗೋಡ್ದು ಒಂದು ಬಾ ಕಟ್ಟೈತವ, ಇದ್ರಾಗ ಇದ್ರಾಗ ಸೇರ್ಕೊಂಡೈತಿ ಒಂದು.
ಯಾರ್ರಿ?
ಯಾವ್ದವ್ವ?
ಅವ ಅವ ಮುರುಗೋಡ್ ಬಸಯ್ಯ.
ಅಯ್ಯೋ ಯವ್ವ, ಅವು ಸೇರಿರ ಮುಗಿತವ ಎಲ್ಲಾ ಮನಿ ಕುತ್ತ ಚಾಪ ಯವ್ವ.
ಅಯ್ಯೋವ್ವ,
ಹಾ ದೊಡ್ಡ ದೊಡ್ಡ ಉಡಾಳದು ಮೊದ್ಲಿಂದನ.
ಯವ್ವ, ಇವ್ ನಮ್ ನಮ್ಮವ್ರು ಹಿಂಗ್ ಜಗಳ ಮಾಡ್ಕೋತ ತೊಡು ಮಾಡ್ಕೊಂತ ಹೋದ್ರ ಹೆಂಗ್ಯವ್ವ?
ಅವಕ್ಕೇನು ದುಡ್ಯಾಕ ದುಃಖ ಬಡ್ಯಾಕ ಬರದಿಲ್ಲ ಅವಕ್ಕ.
ಅವಾಗ ಏನು ಜಾವಿದ್ಗೆ ಏನಾಗೈತಿ? ದಮ್ಮಾಗ್ಯದಾನ ಅವಂಗ ಮತ್ ಬೇಕತ್ತ ಏನ ಸಮದು ಅದ.
ಹಾ
ಯವ್ವ, ಬಾಗ್ಲ ಕುಂಗೆ ಹಾಕೊಂಡ್ ಮಕ್ಕೋರಿಯವ್ವ.
ಯವ್ವ, ನೀವು ನೆಟ್ ಹಾಕೋ ಯವ್ವ, ಮಲ ಗಿಡ್ಡಿಗಿದೀನಿ.
ಯವ್ವ ನಂಗೆ ನಂದು ಮೂರು ಬಾಗಲ.
ಮೂರು.
ಈ ಮೂರ್ ಬಾಗಲ ಯಾವ್ಯಾವ್ದ?
ಹಾ ಒಂದು ಇಲ್ಲೈತೆ, ಒಂದು ಅಲ್ಲೈತಿ.
ಹ್ಮ್ ಮತ್ತ ಅವ ಸಮದ್ ಎತ್ರೊಳಗದಾನ.
ನಾ ಈ ನಾಲ್ಕನೇ ಬಾಗಲ್ದಾಗ ಅದಾನವ.
ಹಾ
ಹಾ
ಅಯ್ಯವ್ವ, ನಂದು ಒಂದ ಬಾಗಲ.
ನಿಂದು ಒಂದ ಬಾಗಿಲವ, ನೀ ಕರೆಕ್ಟ್ ಹಾಕು.
ಹ್ಞೂ ಯವ್ವ.
ಏನು ಮತ್ತು ನಿನ್ನ ಗಂಡ ನಿಂಗೆ ಹಿಂಗೆ ಹಿಂಗೆ ಹಿಡಿದು ಹಿಂಗೆ ಚಾಕು ತೋರ್ಸಿರ ಮುಗಿದೋತು, ಎಲ್ಲ ತೊಗೊಂಡೋಗ್ಬಿಡ್ತಾನ.
ಹ್ಮ್
ಹ್ಞೂ ಹಾಂ
ನಿನ್ ಗಂಡ ಹೋಗ್ಯಾನ ಬಿಡವ್ವ,
ಹಾ ಯವ್ವ, ನನ್ನ ಗಂಡನ ಬುಡಕ ಬರ್ರಿ ನೀವು ಬರ್ರಿ.
ಹೋಗ್ಯಾನಂತಲ್ಲ ಮತ್ ಮನೆ.
ಹಾ,
ಏ ತಗೋ ಈಗಿ ಏನ್ ಐಕಿ?
ಏನ ಏನ್ ಬಾಬಿ ಈಕಿ ಬರೇ ಸುಳ್ಳೆ ಹೇಳ್ತಾಳ, ಈಕಿ ಬರೇ ಸುಳ್ಳೆ ಹೇಳ್ತಾಳ ಬಾಬಿ
ಏನ್ರಿ ಬರೀ ಹಿಂಗ ಮಾಡ್ತಾರ ನೋಡ್ರಿ. ಮನಿ
ಹಾ
ಈಕಿ.
ಅಂತಿದ್ದಾಗ ಇಲ್ಲಿ ಮಾಡ್ತಾಳೆ ನಿಂದೇನ?
ಯಾಕೆ ದೇಖೋ ಭಾಬಿ ಕ್ಯಾ ಬೋಲ್ತೀನಿ.
ಏಯ್ ಸುಮ್ ಒಟ್ಟ ಜಗಳ ಮಾಡಕ್ ಹೋಗ್ಬಾರ್ದು. ಓನ್ಯಾ ತಿರ್ಗಾಡ್ತಾವ ಮಂದಿ, ಇವೇನ್ ಜಗಳ ಆಡ್ತಾವ ಹಂದಿ ಅಂತಾರ.
ಯವ್ವ ನೋಡುವ, ಇದ ಹಂಗಿದ್ದ ಮಾಡ್ತತ್ ನೋಡುವ.
ಹ್ಮ್ ಆ ಕಾಯ್ಕೋಬಾಕ್ ಬರ್ತಾಳ ಮುಸ್ರಿ ಕೊಡ್ರಿ ಯವ್ವ ಅಂತ ಹೇಳಿ. ಹ್ಮ್ ಹ್ಞೂ ನಿಂದ ಏನಾರು ನೆನಪಿದ್ದಾಗ ಅಟ್ಟ ಬಾ ನೀನು.
ಇರ್ವಾಕ್ ಬಿಡವ, ಸ್ವಲ್ಪ ಸಕ್ರಿ ಕೊಡು.
ಬರೀ ನೆನಪಿದ್ದಾಗ ಬರ್ತಾಳಕಿ, ಹಂಗ ಇದ್ದಾಗ ನೆನಪಾಗಲ್ಲ ಆಕಿಗೆ.
ಈಕೇನ ಬರೀ ಬರೀ ಸಕ್ಕರಿ ಬೇಳೆ ಹಂಗ ಮಾಡ್ತಾಳಕಿ.
ಹ್ಮ್
ಏ ಖಾಲಿ ಆಗತ್ತ, ಖಾಲಿದ ಬಂದಿರ್ತೀನಿ ನಮ್ಮವ್ರು ಅಂತಂದು ಹಿಂಗ್ಯಾಕ್ ಮಾಡ್ತೀರಿ ಮನೆ ಮನ್ಯಾಗ?
ನೀ ನೀ ನಿಮ್ಮ ಮನ್ಯಾಗ ಒಟ್ಟ ರೇಷನ್ ಹಾಕಲ್ಲ ನೀ?
ಹಾಕ್ತೀವಿ.
ಹಾಂ, ಮತ್ತೆ ಏನಾರು ಖಾಲಿ ಅದಕ್ಕೂ ಸಕ್ಕರೆ ಕೊಡ್ರೆ ಬೆಲ್ಲ ಕೊಡ್ರೆ ಅಂತ ಬರ್ತಾಳೆ.
ನಮ್ದು ಬಳಗ ಜಾಸ್ತಿ ಯವ್ವ, ಸಾಲ
ಹ್ಞೂ
ಹ್ಮ್ ಆಕಿದೆಲ್ಲ ಹಂಗ ಇಡ್ತಾಳ, ಮಂದಿ ಮನಿಗೆ ಅಡ್ಡಾಡ್ತಾಳ ಹಿಂಗ.
ಸಾಲೋಂಗಿಲ್ಲ. ಏ ಖರನಾ ಹಿಂಗ್ಯಾಕ್ ಮಾಡ್ತೀನಿ ನೀನೆ?
ನಮ್ಮ ಮನಿಗೂ ಹಂಗ ಮಾಡ್ತಾಳಕಿ,
ಏ ಬಾಬಿ
ಹ್ಮ್
ಕೊಬ್ಬರಿ ಕೊಡ ಪಲ್ಲ ಕೊಡ ಅನ್ಕೋತ.
ಯಾವಾಗ ಕೊಟ್ಟಿಯವ್ವ ನನಗೆ?
ನಾನು
ಏ ಮನ್ನಿ ಕೊಟ್ಟಿನ್ಲ
ಹ್ಞೂ
ಏನ್ ಕೊಟ್ಟಿಲ್ಲ ಏನಿಲ್ಲ ಏನ
ಬಿಡ ಯವ್ವ, ನೀ ಇದಕ್ಕಿದ್ದಂಗೆ ಏರ್ ಅದೇನೋ ಅಂತಾರಲ್ಲ ಹಂಗಾತ್ ನಿನ್ ಸುದ್ದಿ ಕುಂದ.
ನೀ ಕುಡ್ರವ ಎಟ್ ಮಾತಾಡ್ತೀನಿ ಈಕಿನ, ಯಾಕೆ ಎಟ್ ಮಾತಾಡಕತ್ತಾಳ ಈಕಿನ ಈಕಿನ ಈಕಿನ
ಬಾಬಿ ತಗೋಕಿಗಿ.
ಅಯ್ಯ ಈಕಿದ್ ನೋಡ ಆಕಿದ ಬರೇ
ನೀ
ನಿಂದ ಸೋಕ್
ಇದಾತ.
ನಿಂದು ಬರೇ ಊರು ಊರು ಹೊಸಬ್ರಿಬೇಕ ನನಗೆ.
ಬಂದೈತಿ ಸೋಗ. ಯಾಕೆ ಬಂದಿಕ್ಕಿ?
ಯವ್ವ ನಾವ್ ನಾ ಊರು ಉಸಾಬ್ರಿ ಏನು ಮಾಡ್ಲೇವ್ವ?
ನಾ ನಿನಗೆ ಕೇಳೇನೇನ ಕಾಶಾಪ ಕೇಳೇನ ನಾನು?
ಆಕಿ ನಿನ್ನೆ ನಿನ್ನೆ ಮನಿ ಬಾಗಲಕ್ಕೆ ಈಕಿದಾಳಲ್ಲಿಕೆ ಆಕಿ ನೀಲವ್ವ ಈಕಿ ಅನ್ನಕತ್ತಿದ್ಲು,
ಹಾ ಏನಾತು?
ಹ್ಮ್
ಬರೀ ಊರು ಉಸಾಬರಿ ಮಾಡ್ತಾಳ. ಹಾ, ಊರು ಅಳ್ಸೋತಾನ.
ಹಾ ಬರೋಬ್ಬರ
ಯಾವತ್ತಿ ಚಿಪ್ಪಾಡಿ ಅನ್ಸೋಕಿ ಹೊಕ್ಕ
ಏಯ್ ಮುರೆ ಬರೀ ನೀ ಊರು.
ಬಾಯ್ಲೆ.
ಕಾಶವಕ್ಕ ನೀ ಬೆಂಕಿ ಹಚ್ಬೇಡ.
ಯವ್ವ ನೀ ಬೆಂಕಿ ಹಚ್ಚದ, ನೀ ಇರೋದ ಹಂಗ ಇದೆ.
ಯಾಕೆ ಈಕಿ ಮನಿ ಸಾಂಗ್ಲಿಗೆ ಹೋಗಿಳ?
ಯವ್ವ ಅಲ್ಲಿ ಸಾಂಗ್ಲ್ಯಾಗ ನನ್ನ ಗಂಡ ಸಾಲ ಮಾಡಿದಾನ ಒಂಬತ್ತು ಲಕ್ಷ ರೂಪಾಯಿ ಮ್ಯಾಲ ಒಂಬತ್ತು ರೂಪಾಯಿ.
ಯವ್ವ ಅದ್ರೆಲ್ಲ ಯಾರು ಹರಿತಾರ?
ನಾನ ಹೋಗಿ ಮುಟ್ಟಿಸ್ ಬಂದಿರ್ತೀನ.
ಹಾ
ಹಾ ಹೆಂಗ?
ಹ್ಮ್ ಈಕಿಗೆಲ್ಲ ಹೇಳ್ಬೇಕು ನೋಡುವ.
ಯಾ ಹೇಳ್ಬೇಕ್ ಮತ್ತ ಹೆಂಗ ಹೆಂಗ್ ಕೊಟ್ಟು
ಯವ್ವ
ಏ
ಬರ್ತೀವಿ ಹೆಂಗ?
ಇಲ್ಲಿ
ಮುರೆ ಏ ನಿಮ್ಗೇನು ಎಲ್ಲ ಹೇಳ್ತಾರ, ನಾ ಎಲ್ಲ ಬಿಡ್ಬಿಡ್ಚ.
ಯವ್ವ ಸಂಘದಾಗ ಸಾಲ ತಕೊಂಡಿರ್ತಾನ, ಅದನ್ನ ಹೋಗಿ ಮುಟ್ಟಿಸ್ಕೊಂಡ್ ಬರ್ತಾನ ಇಷ್ಟೇ.
ಅಯ್ಯಯ್ಯ ಪಾಪ.
ಹಾ
ಯವ್ವ ಅದು ಹೋಗ್ಲಿ ಬಿಡು, ನಿಮ್ಮ ಸೊಸಿ ಮಗ ಏ ಕಾಣ ಬರ್ಲ.
ಇವ ಯಾಕೆ?
ಯವ್ವ ಯಾಕೆ ಬರ್ತಿ? ಯವ್ವ ಕಾಶವ್ವಕ್ಕ ಯಾಕ್ ಕಳ್ಬೇಡ ಯವ್ವ. ಯವ್ವ ಬಾಯಿ ತುಂಬ ಹಾಲ್ ಬಂದ್ ಯಾಕೆ ಹೇಳ್ತೀನಿ ನೀನ?
ಯವ್ವ ನನಗೆ ಬಾಯಿ ತುಂಬ ಹಲ್ಲು ಬಂದವು. ನನ್ನ ಮಗನ ಮುಕ್ಕಳಾಗ ಹಲ್ಲು ಹೆಚ್ಚಾಗ್ಯಾವ ನೋಡಿ. ನಿನ್ನೆ ಬಿದ್ದು ಬಂದವು ಸೊಸಿನ ಕರ್ಕೊಂಡು.
ಬಿದ್ದು ಬಂದಾನು ಯವ್ವ, ಪೆಟ್ಟು ಭಾಳ ಹತ್ತೈತಿ
ಹಾ ಹ್ಞೂ ಯವ್ವ, ಬೈಕ್ ಮೇಲೆ ಇಬ್ಬರು ಗಂಡ ಐತಿ ಪ್ಯಾಟೆ ಹೋಗ್ತೀನಂತ ಹೋಗಿದ್ರಿ ಯವ್ವ. ಅದನ್ನ ಹೇಳಾಕತ್ತೀನಿ, ಅದಕ್ಕೆ ಹೆಲ್ಮೆಟ್ ಹಾಕೊಂಡು ಹೋಗಲ್ಲ ಹೆಲ್ಮೆಟ್ ಹಾಕೊಂಡು ಹೋಗಲ್ಲ ಅಂತೇಳಿ ದಿಮಾಕ್ ಮಾಡ್ಕೊಂಡು ಹೋತು, ತಿರುಗಿ ಹೊಡ್ಕೊಂಡ್ ಬಂದು ಬಿದ್ದದಿ.
ಯವ್ವ.
ಅಯ್ಯೋ ಹಾಕೋಬೇಕವ ಹೆಲ್ಮೆಟ್ ಎಲ್ಲ ಈಗಿನ ಕಾಲದ
ಹೆಲ್ಮೆಟ್ ಹಾಕೊಂಡ್ ಹೋಗ್ಬೇಕು.
ಹಾ ನೀ ನಿಮ್ಗೆ ಅದಕ್ಕೆ ಹೇಳ್ತೀನಿ ನಾ, ನಿಮ್ಮ ಯಜಮಾನ್ರಿಗೆ ಹೇಳು ಎಲ್ಲಾರು ಹೊರಗೆ ಹೊಂಟಂದ್ರೆ ಹೆಲ್ಮೆಟ್ ಹಾಕೊಂಡು ಹೋಗನು.
ಹುಡುಗರು. ಹ್ಞೂ ನಾನ ಹೋಗಿ ಕೊಡ್ತೀನಿ ಈಗ.
ಹಾ, ಇಲ್ಲಾಂದ್ರೆ ಪೊಲೀಸ್ ಮಾಮ ಅದಾನಲ್ಲ,
ಹ್ಮ್
ಹಾ ಯವ್ವ
ಪೊಲೀಸ್ ಮಾಮ ಗುಮ್ಮತಾನ. ಹ್ಞೂ ಭಾಳ ಸೇಫ್ಟಿ ಅವ. ಈ ತಲೆ ಹೊಡ್ಕೊಂಡ್ ಬಂದು ಕೂತದ ಏನು ಮಾಡ್ತೀನಿ ನೋಡು.
ಯವ್ವ ನೀನು ನೋಡ, ನೀನು ಹೇಳ.
ನಾ ನನ್ನ ಎರಡು ಗಂಟೆಗೆ ಹೇಳಿನವ ಹೆಲ್ಮೆಟ್ ಹಾಕೋ ಅತ್ತ.
ಹ್ಮ್
ಹ್ಞೂ ಆ ಹೆಲ್ಮೆಟ್ ಅಲ್ಲವ, ಆ ಹೆಲ್ಮೆಟ್ಟು.
ಏ ಬಾಬಿ ನೀ ಯಾಕೆ ಮಜಾಕ್ ಮಾಡ್ತೀಯ?
ಹಾಂ ಯವ್ವ, ನಿನ್ನ ಮಾಂಗಲ್ಯ ತೆಗಿ ಮಂದಿಗೆ ಒಂದು ಮಾತು ಹೇಳ್ಬೇಕು.
ಹಾ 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 ರೀ ಬೈನಿ.
ಹಾಂ ನೋಡವ್ವ, ನಾವು ನಿಮ್ಗೆ ಹೇಳಾಕತ್ತೀವಿ, ನಿಮ್ಮ ಮಾಂಗಲ್ಯ ಸಲುವಾಗಿ ಹೇಳಾಕತ್ತೀವಿ.
ಹಾ
ದಯವಿಟ್ಟು ನಿಮ್ಮ ಯಜಮಾನ್ರಿಗೆ ಹೇಳ್ರಿ ಹೆಲ್ಮೆಟ್ ಹಾಕೊಂಡು ಅಡ್ಡಾಡ್ರಿ ಅಂತೇಳು. ಆಮೇಲೆ ಮತ್ತು ನಿಮ್ಮ ಮಕ್ಳಿಗೆ ಹೇಳ್ರಿ, ದಿಮಾಕ್ ಮಾಡ್ಕೊಂಡು ಪಲ್ಸರ್ ತೊಗೊಂಡು ಆ ಗಾಡಿ ತೊಗೊಂಡು ಈ ಗಾಡಿ ತೊಗೊಂಡು ಅಡ್ಡಾಡ್ಕೊಂಡು ಹೋಗ್ತಾರೆ.
ಬರ್ರಿ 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 ಅಂತ ಹೊಕ್ಕಾವ.
ಹಾಂ
ಹ್ಮ್
ಹ್ಮ್ ಬೌ
ಹಾಂ
ಹಿಂಗ ಹೋಗ್ತಾವ ಹಿಂಗ
ಬೌ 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 ಅಂತೇಳಿ ಹಿಂಗ.
ಹಾಂ ಆ ಗಾಡಿ ಮೇಲೆ ಅಡ್ಡಾರಿಗೆ ಹೇಳ್ರಿ, ದಯವಿಟ್ಟು ಹೆಲ್ಮೆಟ್ ಹಾಕು ಅಂತ ಹೇಳ್ರಿ. ಇಲ್ಲಾಂದ್ರೆ ಪೊಲೀಸ್ ಮಾಮಾರು ಎದಕ್ಕೆ ಬೈಕೊಳಕತ್ತಾರೆ, ಹೆಲ್ಮೆಟ್ ಹಾಕೋರಿ ಹೆಲ್ಮೆಟ್ ಹಾಕೋರಿ ಅಂತ ತಲೆಗಿಲಿ ಹೊಡಿತಾಯವ್ವ. ನಿಮ್ಮ ನಿಮ್ಮ ಜೀವ ಕೇಳಾಕತ್ತೀವ, ನಿಮ್ಮ ಒಳ್ಳೇದು ಕೇಳಾಕತ್ತೀವಿ ನಾವು, ಹಾಕೋರಿ ಹೆಲ್ಮೆಟ್. ಹಾಂ ಹ್ಞೂ ನಾವು ಹಾಕೊಂಡೇವು ನೋಡಿ ಇಲ್ಲಿ.
ಹಾಕೋರ್ಯಾ?
ಹ್ಞೂ
ಕೊಡಿ ಸಕ್ರೆ ಕೊಡಿ ಅವ್ವ.
ಯವ್ವ ಈಕಿಗೆ ಸಕ್ರಿ ತಂದು ಬಡಿ ಯವ್ವ, ಯಾ ಚಾ ಮಾಡ್ಕೊಂಡ್ ಕುಡಿಲಿಕ್ಕೆ.
ಏಕಿದೇನಾಯ್ತೈತಿ ಆ ಸಕ್ರೆ ಸಕ್ರೆ ನಿನ್ನ ಸಕ್ರೆ ತಗೋ.
ತಗೊಂಬೋಗ್ಯವ.
ಹಾಂ
ಎಷ್ಟು ಮಾಡ್ತಾಳಂತಿಕ್ಕಿ?
ಆಕಿ ಆಕಿಂತಾಕಿ ಇರ್ತೈತಿ, ನನಗೂ ಹಂಗ ಮಾಡ್ತಾಳಕಿ.
ಕೊಡ ಲೇಟ್ ಆಗ್ತಾಳ ಆಕಿ.
ಆಯ್ತು
ಮತ್ ನೀನು ಆಕಿ ಮಕ್ಕಳಾಗ ಹೋಗ್ತಿ ಬಿಡ.
ನೀನು ಹಂಗ ಮಾಡ್ತಿಲ್ಲ, ಮಾನೆ ಒಂದಿಟ್ಟು ಕರ್ಕೊಂಡ್ ಕೇರ ಕೊಡ್ಲಿಲ್ಲ.
ಯಾಕೆ ಬಾ, ನಮ್ಮನೆ ಕೊಡ್ತೀನಿ.
ಯವ್ವ, ಆಕಿ ಕೊಡ್ತಾಳ, ನೀನೇ ಕೊಡಂಗಿಲ್ಲ.
ಬಾಬಿ ಈಕಿ, ಬಾಬಿ ನನ್ನಂತ ಬಾಬಿ ಈಕಿ.
ಬರ್ತಾಳ.
ಹ್ಮ್
ತಗೋ ಸಕ್ರಿ ತಗೋ.
ಬಲ್ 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 ಕೊಡವ.
ಹಾ ಹಾ
Thanks ಅವೈನಿ, ನಾ ಬಲ್ಲೆ.
ಹಾ ನಿಂದಿರ್ದಿಲ್ಲ, ನಾ ಸಕ್ರೆ ಕೊಟ್ಟಲ್ಲಿ ನಿಂದಿರ್ಲಿ.
ಹಾ ಹಾ
ಕೆಲಸ ಆದ್ಮ್ಯಾಗ
बावड़ी यो है कि नहीं, क्या बोलने का नहीं है, क्या छोड़ गया मत तू तो भी।
ಏ ಬಾಬಿ, ಕೆಲಸ ಆದ್ಮ್ಯಾಗ ಕೆಲಸ ಆದ್ಮ್ಯಾಗ ನಿಂದ್ರಬಾರ್ದು, ಸುಮ್ ಹೋಗ್ತಿರ್ಬೇಕು.
ಹಾ ಹೋಗ್ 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 ಹೋಗು.
ಹೋಗ್ ಹೋಗ ಯವ್ವ, ಸಿಕ್ತಲ್ಲ.
ಹಾ
ಮತ್ತೇನಾರು ಬೇಕಾದ್ರೆ ಬರ್ತೀನಿ.
ಹಾ ವಾ, ನಿನ್ನ ಸಲುವಾಗಿ ನಾ ಇನಾಮದಾರ್ಗೆ ಮಾತಾಡಿ ಸಕ್ರಿ ಫ್ಯಾಕ್ಟ್ರಿ ಇರ್ಬೇಕಂತ ಮಾಡಿ ನಾ ಈಗ.
ಹಾ ಏ
ಹಾ
ಯವ್ವ
ಭಾವಿ ನಮ್ಮ ಮನ್ಯಾಗ ಆಕಿ ಬರ್ತಾಳ, ಉಳ್ಳಾಗಡ್ಡಿ ಕೊಡು, ಈ ಹಪಲ ಕೊಡು ಅನ್ಕೋತ ಬರ್ತಾಳಕಿ.
ಯವ್ವ, ನಾವ್ ಆಕಿ ಮನಿಗ್ ಹೋದ್ರೆ ಏನು ಇಷ್ಟು ಒಂದು ಏನು ಸಿಡ್ಸಂಗಿಲ್ಲ ಆಕೆ.
ಆಕಿ ಮನ್ಯಾಗಿದ್ರೆ ಸಿಡಿಸ್ತಾಳ ಆಕಿ. ಹ್ಮ್ ಆಕಿ ಗಂಡರ ಆಕಿ ಗಂಡರ ಸಿಡಿಸ್ಯಾನ್ಲ ಯಾಂಬಲ್ ಆಕಿಗೆ.
ಕರೆ ಬಿಡುವ ಅದಕ್ಕ ನೀ ತಿಳ್ಕೊಂಡಿ ನೋಡುವ, ನಮಗೇನ ತಿಳಿಲಿಲ್ಲ ಅದು.
ಹ್ಮ್
ಇದು ಒಂದು ಹಂಗ ಮಾಡ್ತೈತಿ ನೋಡುದ ಆಕಿಗತೇನ
ಹ್ಮ್ ಆಕಿ
ಏ ನಾ ಏನ್ ಮಾಡೇನ?
ಎಲ್ಲ ಏನ್ ಮಾಡಿನಂತ.
ನೀವು ಬಾಗಲ ಚಿಲಕ ಹಾಕೊಂಡ್ ಮಕ್ಕುರಿ.
ಹ್ಞೂ ಯವ್ವ,
ಹಾ
ಹೌದವ್ವ,
ನೀನು ಹಾಕೊಂಡ್ ಮಕ್ಕೋ.
ಯಾಕಂದ್ರ ಒಬ್ಬೊಬ್ರ ಇಬ್ಬಿಬ್ರ ಇರ್ತೀವಿ, ನಾಲ್ಕು ನಾಲ್ಕು ಹಾ ನಾಲ್ಕು ನಾಲ್ಕು ಐದು ಮಂದಿ ಬಂದ್ರೆ ಏನ್ ಮಾಡ್ತೀರಿ?
ನಮ್ದು ಎಷ್ಟು ದೊಡ್ಡದೈತಿ ಚಿಲ್ಕ.
ಯವ್ವ, ನಾ ಗುಂಡೊಂದು ಕಿಡಿ ಹಾಕಿರ್ತೀನಿ, ನೀ ನೋಡವ್.
ಹ್ಮ್ ಹಾಕವ, ನೀವು ಗುಂಡ್ ಅಂದಾರ ಹಾಕು, ಉದ್ದನಾರ ಹಾಕು, ಒಟ್ಟು ಹಾಕೊಂಡ್ ಮಕ್ಕುರಿ. ಹ್ಮ್ ಈಗ ನಾಲ್ಕೈದು ಮಂದಿ ಬಂದಿರ್ತಾವ, ಏನ್ ಮಾಡ್ತೀರ ಅವ್ನು ತಗೊಂಡು?
ಹ್ಮ್ ಈಗ ಒಬ್ಬ ಹೋಗ್ಯಾನಲ್ಲ ಒಳಗ.
ಹಾ ಹೋಗ್ಯಾನ್ಲ.
ಹಾ ಅವ ಅಲ್ಲಿ ಅಲ್ಲಿ ಅಲ್ಲೇನು ಮಾಡ್ತಾನವ?
ಹ್ಮ್
ಅಲ್ಲಿ ಇನ್ನೊಬ್ಬ ಒಬ್ಬ ಗೆಳೆಯ ಸಿಕ್ಕಾನ ಅವಂಗ, ಅವ್ನಿಗೆ ಬಂದು ಮಾತಾಡ್ಕೋತ ಆರಾಮ್ಸೆ ಅದಾನ.
ಹ್ಮ್
ಯವ್ವ, ಅವಂಗೇನು ಬಂಗಾರಕ್ಕೆ ಏನು ಇನ್ನೂ ಸಿಗವಲ್ತ ಎಂಬಲ್ಲ.
ಎಲ್ಲಿಂದ ಸಿಗ್ತೈತಿ ಬಂಗಾರ? ಅದಕ್ಕೆ
ಹ್ಮ್ ಅದನ್ನ
ಆ ನಾ ಹೋಗಿ ಬರ್ತೇನ
ಹಂಗೆ ಮಾಡ್ತಾಳ.
ಏನು ಸಿಡ್ಸಂಗಿಲ್ಲ ಈಕೆ.
ಕಾಶವ್ವಕ್ಕ. ಹಾ ಚಲ್ಗೆ ಚಿನಾಲ್ ಕ್ಯಾಬೆ
ಹ್ಮ್ ನೀ ಹಂಗೆಲ್ಲ ಬಡ್ದಾಡ್ಕೊ ಕುಡ್ರಕ್ ಹೋಗ್ಬೇಡ್ರಿ. ಹಾ ಓನ್ಯ ಅಂತವದಲ್ಲಿ.
ನಿಂದ ಐತಿ ಹೋಗ, ನಿಂದ ಬರ್ತೀನಿ ಹೋಗಲ್ಲಿ.
ಚಲ್ಗೆ ಚಿನಾಲ್.
ಹ್ಮ್ ನಿನ್ ನಿಂದು ಬಾಯಿ ಸಡ್ಲಿ ಬಿಡ, ನಿನ್ನ ಬಾಯಿ ಮೇಲೆ ಹದ್ದು ಬಸ್ ಇಟ್ಕೋ.
ಯವ್ವ, ಬರೀ ಹೈ ಹುಯ್ಯ ಮಾಡ್ತೇವ.
ಹಾ
ಯವ್ವ, ಹದ್ದ ಹದ್ದ ಹವ ಹಿಡ್ಯಾಕ ಹೋಯ್ತದ.
ಹಾ ಏನವ ನೀ ಬರೀ ಆ ಮಾತೈತ್ರಿ, ಹಂಗೆಲ್ಲ ಮಾತಾಡಕ್ ಹೋಗ್ಬಾರ್ದು. ಓನ್ಯ ಅಂತದಲ್ಲ ನಾವು.
ಯವ್ವ, ಆಕೆ ಹಂಗತಿಲ್ವ, ಮಂದಿ ಮೇಲೆ ಹಾಸಿ ಹಾಸಿ ನಾನು ಬೈತಾಳಾಕಿ.
ಆಕಿಗೆ ಅದ ಚಾಲಿ ಐತಿ, ಅದು ಊಟ ಗುಣ, ಅದು ಸುಟ್ರು ಹೋಗುದಿಲ್ಲ.
ಯವ್ವ, ಆಕಿ ಸಲುವಾಗಿ ಸಾಕಾಗೋಯ್ತು ನನ್. ಕಸ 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 ಬೆಳಿಗ್ಗೆ ಎದ್ದ ಕೂಡಲೇ ನನ್ನ ಗಂಡನ್ ಇನ್ನಟ್ ಸಾಲ ಆಗೋಲ್ತಕ್ಕ ಸಾಂಗ್ಲ್ಯಾಗ ಮನಿ ಕಟ್ತೀನಿ ಅಕ್ಕ ನಾ.
ಹ್ಮ್ ಸಾಲ ಮಾಡಿ ಮಾಡಿ ಸತ್ತು ಅದಿ ಸಾಲ ಕಟ್ಟೋದಕ್ಕ.
ಅಲ್ಲೇ ಯವ್ವ, ಸಂಘ ಒಳದಾಗ ಇತ್ರಾನ್ ತೆಗಿಯೋದು ಅದಕ್ಕೆ ಹಾಕೋದು, ಅತ್ರಾನ್ ತೆಗೆದು ಇದಕ್ಕೆ ಹಾಕೋದು.
ಸಂಘನವ್ರು ಬಂದು ಸಂಘ ಗಂಟ್ಲೆ ಮಾಡಿರಂದ್ರ
ಅಯ್ಯ ಯವ್ವ, ಸಂಗಿಂದ ಗೊತ್ತೈತಿಲ್ಲ ಈಗ ಯಾರು ನಮ್ಮ ಮನಿ ಮುಟ್ಟ ಬರಲ್ದಂಗ ಈಗ ಬೇಕಾದಂಗೆ ತಕ್ಕೋಬೋದು.
ಹ್ಮ್ ಹ್ಞೂ ಹೋಗಿ ಬರೋ ಶಾನ್ಯಾದಿ ಹೋಗ್, ನಿನ್ನ ಗಂಡ ಸಂಘಲಿಂದ ಬಂದು ಆಡಾಡಿ ಬಿದ್ದಿರ್ಬೇಕು.
ಹೊಕ್ಕಣೆ ಅವನ. ಹ್ಮ್ ಹಾಡಾಡಿ ಬಿದ್ದಿರ್ಬೇಕು, ಹೊಕ್ಕಣೆ ಅವನ.
ಹಾಂ ಹೋಗ್ ಹೋಗ್. ಹ್ಞೂ ಯಾವ ಈ ನಿಂಗವ್ಗ ಮಂದಿ ನಿಗರ್ ಹಿಡಿ ಮಟ್ಟ ಬರೀ ಸಮಾಧಾನ ಆಗೋದಿಲ್ಲ ಯಾವ ಇದಕ್ಕೆ. ಏನು ಜಗಳ ಜಗಳ ಮಾಡ್ಕೊಂಡು ಕುಂಡಿರ್ತೈತಿ. ಮನುಷ್ಯರು ಯಾವಾಗಲೂ ಇದು ನಮ್ಮದು ಇದು ನಮ್ಮದು ಎಂದು ಬದುಕ್ತಾನ, ಅವಾಗೆಲ್ಲವೂ ನಮ್ಮದಾಗ್ತದೆ. ಇದು ನಮ್ಮದಲ್ಲ ಇದು ನಮ್ಮದಲ್ಲ ಅಂದ್ರೆ ಬರೀ ಮಂದಿ ಪಾಲಾಗ್ತದೆ. ದಯವಿಟ್ಟು ಯಾರು ಜಗಳ ಮಾಡಕ್ಕೆ ಹೋಗಬ್ಯಾಡ್ರಿ. ಹೆಣ್ಣು ಮಕ್ಕಳು ಹೆಣ್ಣು ಮಕ್ಕಳು ಜುಟ್ಲ ಹಿಡ್ಕೊಂಡು ಜಗಳ ಮಾಡಿದ್ರೆ ಜುಟ್ಟು ಕಿತ್ತ ಕೈಯಾಗ ಬರ್ತದೆ, ನಿಮಗೇನು ಸಿಗುದಿಲ್ಲ ಅವ್ವ. ಹೆಣ್ಣು ಮಕ್ಕಳು ಜಗಳ ಮಾಡಕ್ಕೆ ಹೋಗಬೇಡ್ರಿ. ಹಂಗೆ ನಮ್ಮ ಹುಡುಗರು ಗಾಡಿ ತೊಗೊಂಡು ಅಡ್ಡಾಡ್ಬೇಕಾದ್ರೆ ರೋಡ್ ಮೇಲೆ ದಯವಿಟ್ಟು ನೀವು ಬೈಕ್ ಮೇಲೆ ಅಡ್ಡಾಡ್ಬೇಕಾದ್ರೆ ಹೆಲ್ಮೆಟ್ ಹಾಕೋಬೇಕಾಗ್ತದೆ. ಹೆಲ್ಮೆಟ್ ಹಾಕೊಂಡ್ರೆ ನೀವು ಉಳಿತಿದ್ರಿ, ನಿಮ್ಮ ಮನೆತನ ಉಳಿತದ. ಹೆಲ್ಮೆಟ್ ಹಾಕೊಲಿಕ್ಕಂದ್ರೆ ನೀವು ಉಳಿದಿಲ್ಲ, ನಿಮ್ಮ ಮನೆತನ ಉಳಿದಿಲ್ಲ, ಏನಾಗ್ತದ?
ಹರಿದಾಗ್ತದ. ನಮಸ್ಕಾರ. ಕಾಶವ್ವನ ಕಟ್ಟಿ ಇಲ್ಲಿವರೆಗೆ ನೋಡಿದ್ದೀರಿ, ಇಲ್ಲಿ ಕಾಶವ್ವನ ವಾಣಿ ಕೇಳಿದ್ದೀರಿ, ಊರು ಬಾಗಲ ಊರು ಸಬರಿ ಎಲ್ಲ ನೋಡಿದ್ದೀರಿ. ನೋಡಿದವರು ದಯವಿಟ್ಟು ಹಂಗೆ ಹೋಗಕ್ಕೆ ಹೋಗ್ಬೇಡ್ರಿ, ಮೊಬೈಲ್ ಆಫ್ ಮಾಡಕ್ಕೆ ಹೋಗಬೇಡ್ರಿ. ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ಚಾನಲ್ ಸಬ್ಸ್ಕ್ರೈಬ್ ಮಾಡ್ಲಿಕ್ಕೆ ನಿಮ್ಮ ಮನೆದೇವ್ರು ಆಣೆ ಆಗೈತ್ರಿ, ದಯವಿಟ್ಟು ಮಾಡಿರಿ. ಮಾಡ್ಲಿಕ್ಕೆ ನಿಮ್ಮ ಮೊಬೈಲ್ ಹ್ಯಾಂಗೆ ಆಗೋದ್ರು ಆಗಬಹುದು, ನಾವು ಹೇಳಕ್ಕೆ ಬರೋದಿಲ್ಲ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನೊಂದು ವಾರದಾಗ ಒಂದು ಮಿಲಿಯನ್ ಆಗೋ ಥರ ಮಾಡಿರಿ. ಧನ್ಯವಾದಗಳು.